ನಮಸ್ಕಾರ, ನಾನು ಲಿಂಗರಾಜ್ ಆಲೂರ್, ರೈತ ಸಂಘ ಜಿಲ್ಲಾಧ್ಯಕ್ಷ, ವಿಜಯಪುರ. ನಾವು ಹದಿನೈದು ದಿನಗಳ ಕಾಲ ಶ್ರೀಶೈಲ ಪಾದಯಾತ್ರೆಯಲ್ಲಿ ಇದ್ದಿದ್ದರಿಂದ ಇಲ್ಲೇನು ನಡೀತಾ ಇದೆ ಅನ್ನುವ ವಿಷಯ ಗೊತ್ತಾಗ್ತಾ ಇರಲಿಲ್ಲ. ಶ್ರೀಶೈಲ ತಲುಪಿದ ಮೇಲೆ ಗೊತ್ತಾಯ್ತು, ಬಿಜೆಪಿಯಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ್ದಾರೆ ಅಂತ. ತುಂಬಾ ಬೇಜಾರು ಕೂಡ ಆಯ್ತು. ಒಂದು ಮಾತನ್ನು ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ಭಾಗದಲ್ಲಿ ಒಂದು ಬಸನಗೌಡ ಪಾಟೀಲ್ ಯತ್ನಾಳ್, ಎರಡು ಎಂ ಬಿ ಪಾಟೀಲ್, ಇವರಿಗೆ ಅನ್ಯಾಯ ಆದ್ರ ಯಾವುದೇ ಕಾರಣಕ್ಕೂ ಜನ ಸುಮ್ಮನಿರಲ್ಲ. ಪಕ್ಷ ಭೇದ ಮರೆತು ಅವ್ರ ಬೆನ್ನಿಗೆ ನಿಲ್ತಾರೆ. ಹಿಂದಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಎಂ ಬಿ ಪಾಟೀಲ್ರಿಗೆ ಎರಡನೇ ಬಾರಿಗೆ ಸಚಿವ ಸ್ಥಾನ ಕೊಡುವ ವಿಳಂಬ ಆದ್ರ ಈ ಭಾಗದ ಜನ ನಾವು ಹೋರಾಟ ಮಾಡಿದ್ವಿ. ಯಾಕಂದ್ರ ಇವತ್ತ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಈ ಭಾಗದ ಸಮಸ್ಯೆಗಳನ್ನು ಧೈರ್ಯದಿಂದ ಆ ತಿಳಿಸಿ ಹೇಳೋರು ಅಂತಂದ್ರ ಎಂ ಬಿ ಪಾಟೀಲ್ರು ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಬಿಜೆಪಿ ಪಕ್ಷ ಉಚ್ಚಾಟನೆ ಮಾಡಿ ದೊಡ್ಡ ಸಾಧನೆ ಮಾಡಿದೆ ಅಂತ ಅಂದ್ಕೊಂಡಿದ್ರೆ ಖಂಡಿತ ತಪ್ಪು. ಯಾಕಂದ್ರೆ ಬಿಜೆಪಿಗೆ ಮೂಲ ಆಧಾರವೇ ಉತ್ತರ ಕರ್ನಾಟಕ. ಇವತ್ತು ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ಅತಿ ಹೆಚ್ಚಿನ ಸ್ಥಾನ, ಎಪ್ಪತ್ತಕ್ಕಿಂತ ಹೆಚ್ಚು ಹೆಚ್ಚಿನ ಸ್ಥಾನವನ್ನು ಇವತ್ತು ಉತ್ತರ ಕರ್ನಾಟಕ ನೀಡಿರುತ್ತೆ. ಅಂತ ಆ ಸಂದರ್ಭದಲ್ಲಿ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಆ ತೆಗೆದಿದ್ದು ವಿಷಾದನೆ. ಜೊತೆಗೆ ಬಿಜೆಪಿ ಸರ್ಕಾರದಿಂದ ಸರ್ಕಾರ ರಚನೆ ಆದಾಗ ಉತ್ತರ ಕರ್ನಾಟಕಕ್ಕೆ ಸಾಕಷ್ಟು ಅನ್ಯಾಯ ಆಗುತ್ತೆ ಅನ್ನೋದು ಗೊತ್ತಿದ್ರೂ ಕೂಡ ಈ ಭಾಗದ ಜನ ಬಿಜೆಪಿಯನ್ನು ಅನೇಕ ಬಾರಿ ಬೆಂಬಲಿಸಿದ್ದೇವೆ. ಇವತ್ತು ನೋಡಿ, ಬೇರೆ ಜಿಲ್ಲೆ ಬಿಡಿ, ನಮ್ಮ ಬಾಗಲಕೋಟ, ಬಿಜಾಪುರ ಜಿಲ್ಲೆ ವಿಷಯವನ್ನು ತಗೊಂಡ್ರು ಕೂಡ ಬಿಜೆಪಿ ಸರ್ಕಾರ ಯಾವಾಗ ಆಗಿದೆ, ಆ ಸರ್ಕಾರದಲ್ಲಿ ಈ ಜಿಲ್ಲೆಗಳಿಗೆ ಸಚಿವ ಸ್ಥಾನ ಸಿಕ್ಕಿದ್ದು ತುಂಬಾ ಕಡಿಮೆ. ಅದು ಕಷ್ಟಪಟ್ಟು ಒಂದು, ಅದು ಅರ್ಧ ಪೀರಿಯಡ್ ಮುಗಿದ ಮೇಲೆ ಅದು ಒಂದು ಕೊಟ್ಟರು ಕೂಡ ಭಾರಿ ಕೀಳಮಟ್ಟದ ಖಾತೆಯನ್ನು ಕೊಟ್ಟಿರ್ತಾರೆ. ಆದರೆ ಕಾಂಗ್ರೆಸ್ ಸರ್ಕಾರ ಆ ಯಾವಾಗ ಬಂದಿರ್ತದೆ, ಕನಿಷ್ಠ ವಿಜಯಪುರ ಜಿಲ್ಲೆಗೆ ಎರಡನ್ನ ಅವ್ರು ಕೊಟ್ಟಿರ್ತದೆ. ಆದ್ರೂ ಕೂಡ ಈ ಭಾಗದ ಜನ ಅತಿ ಹೆಚ್ಚು ಬಿಜೆಪಿಯನ್ನು ಬೆಂಬಲಿಸ್ತಾರೆ. ಈ ಉತ್ತರ ಕರ್ನಾಟಕ ಜನ ಜನ ಬಹಳ ವಿಚಿತ್ರ ಜನ ಇದು. ಯಾವಾಗ ಯಾವ ರೀತಿ ತೀರ್ಮಾನ ಕೊಡಬೇಕು ಅನ್ನೋದ್ರಲ್ಲಿ ಇವರು ಎತ್ತಿದ ಕೈ. ಇವತ್ತು ನೋಡ್ರಿ ನೀವು, ವಿಧಾನಸಭೆಯಲ್ಲಿ ನರೇಂದ್ರ ಮೋದಿ ಅವರು ಎಷ್ಟೋ ಬಾರಿ ಇವತ್ತ ಕರ್ನಾಟಕಕ್ಕೆ ಬಂದು ಪದೇ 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 ಎಷ್ಟೇ ಬಂದು ಪ್ರಯತ್ನ ಪಟ್ಟರೂ ಕೂಡ ಇವತ್ತ ಕಾಂಗ್ರೆಸ್ಗೆ ಅಧಿಕಾರವನ್ನು ನೀಡಿದ್ರು. ಯಾಕಂತಂದ್ರೆ ಹಿಂದಿನ ಕರ್ನಾಟಕ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆದ ದುರಾಡಳಿತ. ಯಾವುದೇ ಕಾರಣಕ್ಕೂ ಉತ್ತರ ಕರ್ನಾಟಕದ ಜನ ಆ ಭ್ರಷ್ಟಾಚಾರವನ್ನು ಸಹಿಸೋದಿಲ್ಲ. ಇವತ್ತು ನೋಡ್ರಿ, ಆ ಕರ್ನಾಟಕದ ಆಡಳಿತವನ್ನು ಕಾಂಗ್ರೆಸ್ ಕೈಯಲ್ಲಿ ಕೊಟ್ಟರು, ಆ ಕೇಂದ್ರ ಸರ್ಕಾರದ ಆಡಳಿತವನ್ನು ಮೋದಿ ಅವರ ಕೈಯಲ್ಲಿ ಕೊಟ್ಟರು. ಹಿಂದಿನ ಅವಧಿಯಲ್ಲಿ ವಾಜಪೇಯಿ ಅವರ ಆಡಳಿತವನ್ನು ನೋಡಿಕೆಸಿಂದ ಬಿಜೆಪಿ ಬೆಂಬಲಿಸ್ತಾ ಇದ್ರು. ಈಗ ನರೇಂದ್ರ ಮೋದಿ ಅವರ ಆಡಳಿತವನ್ನು ನೋಡ್ಕೆಸಿಂದ ಬಿಜೆಪಿಗೆ ವೋಟ್ ನೀಡ್ತಾ ಇದ್ದಾರೆ. ದಯವಿಟ್ಟು ಒಂದು ವಿನಂತಿ ಮಾಡ್ಕೊಳ್ತೀನಿ, ಬಿಜೆಪಿ ಬಸನಗೌಡ ಪಾಟೀಲ್ ಯತ್ನಾಳರವನ್ನು ಉಚ್ಚಾಟನೆ ಮಾಡಿದ್ದರಿಂದ ಉತ್ತರ ಕರ್ನಾಟಕದಲ್ಲಿ ಆ, ಕರಾವಳಿ ಮತ್ತು ಆ ಭಾಗದಲ್ಲಿ ಏನಾಗುತ್ತೆ ಅನ್ನೋದು ನನಗೆ ಐಡಿಯಾ ಇಲ್ಲ. ಆದ್ರೆ ಉತ್ತರ ಕರ್ನಾಟಕದಲ್ಲಿ ಸ್ಪಷ್ಟವಾಗಿ ಹೇಳಬಲ್ಲೆವು, ಮುಂಬರುವ ದಿನಮಾನದಲ್ಲಿ ದೊಡ್ಡ ನಷ್ಟವನ್ನು ಅನುಭವಿಸ್ತೀರಿ. ಈ ಕರ್ನಾಟಕದ ಯಾವುದೇ ಒಂದು ಲೀಡರ್ಗಳನ್ನು ನೋಡಿ ಈ ಭಾಗದ ಜನ ಓಟ್ ಕೊಡಲ್ಲ. ಆ ಕೊಡ್ಬೇಕಿತ್ತಂದ್ರ ಹ್ಮ್, ವಿಧಾನಸಭೆ ಚುನಾವಣೆಯಲ್ಲಿ ಕೊಡ್ತಿದ್ರು, ಕೊಟ್ಟಿಲ್ಲ. ಅದಕ್ಕಾಗಿ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಅನ್ಯಾಯ ಆಗಿದೆ ಅಂತ ಈ ಭಾಗದ ಜನ ಬಯಸಲ್ಲ. ಇದು ಟೋಕಿ ಟೋಟಲ್ಲಿ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅಂತ ಈ ಜನ್ ಈ ಭಾಗದ ಜನರಲ್ಲಿ ಭಾವನೆ ಮೂಡ್ತಾ ಇದೆ. ಜೊತೆಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಹಿಂದೆ ಕೇವಲ ಹ್ಮ್, ಲಿಂಗಾಯತ್ ಪಂಚಮಸಾಲಿ ಜನ ಅಷ್ಟೇ ಇದ್ದಾರೆ ಅಂತ ನೀವು ಭಾವಿಸಿದ್ರೆ ಖಂಡಿತ ತಪ್ಪು. ಅವ್ರ ಹಿಂದೆ ಇಡೀ ಕರ್ನಾಟಕದ ಹಿಂದೂ ಸಮುದಾಯ ಇದೆ. ಜೊತೆಗೆ ಇನ್ನುಳಿದ ಎಲ್ಲ ಸಮುದಾಯದವರು ಅವರಿಗೆ ಅವರ ಬೆನ್ನಿಗಿದ್ದಾರೆ. ಈ ಏನೋ ಗೊತ್ತಾಗ್ತಾ ಇಲ್ಲ, ಈ ಬಿಜೆಪಿ ಹೈಕಮಾಂಡ್ ಕರ್ನಾಟಕದ ನಾಡಿ ಮಿಡಿತವನ್ನೇ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಮೊದಲಾದ್ರೂ ಕೂಡ ಎಲ್ಲ ಗ್ರೌಂಡ್ ರಿಪೋರ್ಟ್ ಅಲ್ಲಿ ಆ, ಬೇರೆಯವರು ರಾಜ್ಯಾಧ್ಯಕ್ಷ ಆಗ್ಬೇಕು ಅಂತ ಎಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಪ್ರಾಯ ಇದ್ರೂ ಕೂಡ ಅದರ ವಿರುದ್ಧ ಅಧ್ಯಕ್ಷನ ಮಾಡಿದ್ರು. ಅದು ಹೋಗ್ಲಿ. ಆದ್ರ ಈಗ ಈ ಸ್ಥಿತಿಯನ್ನು ಸರಿದಾರಿಗೆ ತಂದು, ಯಾಕಂದ್ರೆ ಟಿ ಪಿ ಜೆಡ್ ಪಿ ಕೆಲವೇ ದಿನಗಳಲ್ಲಿ ಬಂದು ಅಕಸ್ಮಾತ್ ಬಸನಗೌಡರನ್ನು ಹೊರಗಿಟ್ಟು ಟಿ ಪಿ ಜೆಡ್ ಪಿ ಗೆಲ್ತೀನಿ ಅಂತಂದ್ರೆ ಅದು ಸಾಧ್ಯನೇ ಇಲ್ಲ. ಯಾಕಂದ್ರ ಇವತ್ತು T P Z P ticket ತಗೊಳ್ಳಿಕ್ಕೇನೆ ಇವತ್ತ ಆ ಅಭ್ಯರ್ಥಿಗಳು ಹಿಂಜರಿಯುವಂತ ಸ್ಥಿತಿ ಇದೆ. ಸಾಧ್ಯ ಆದಷ್ಟು ಬೇಗ ಇದನ್ನು ಸರಿಪಡಿಸಿ ಆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಮತ್ತೆ ಬಿಜೆಪಿಗೆ ಕರೆದುಕೊಂಡು ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಹೇಳಿ ವಿನಂತಿ. ಯಾಕಂದ್ರೆ ಇವತ್ತ ಬಿ ಎಸ್ ಯಡಿಯೂರಪ್ಪನವರು, ವಿಜಯೇಂದ್ರ ಅವರು, ಅವ್ರ ವಿರುದ್ಧ ಎಲ್ಲರೂ ಮಾತಾಡಲ್ಲ, ಎಲ್ಲರಿಗೂ ಗೊತ್ತಿದೆ ಅವ್ರದ್ದು ಹ್ಯಾಬಿಟ್. ಇವತ್ತು ಅವ್ರ ಸರ್ಕಾರ ಇದ್ದಾಗ ಏನ್ ಮಾಡ್ತಾರ ಅಂತಂದ್ರೆ ಎಲ್ಲ ಆಡಳಿತ ತಮ್ಮ ಕೈಯಲ್ಲಿ ಇರ್ಬೇಕಂತ ಬಯಸ್ತಾರೆ. ಯಾಕಂದ್ರೆ ನಾನು ಬಿಜೆಪಿಯಲ್ಲಿ ತೊಂಬತ್ನಾಲ್ಕರಲ್ಲಿ ತೊಂಬತ್ನಾಲ್ಕರಿಂದ ಎರಡ್ ಸಾವಿರದ ನಾಲ್ಕರ ತನಕ ಬಿಜೆಪಿಯಲ್ಲಿ ಇದ್ದವನು. ತದನಂತರ ಸ್ವಲ್ಪ ದಿನ ಒಂದು ಹತ್ತು ಹದಿನೈದು ವರ್ಷ ರೈತ ಸಂಘದಲ್ಲಿದ್ದೇನೆ. ಅವರ ಒಂದು ಸ್ವಭಾವ ಹೇಗಿದೆ ಅಂತಂದ್ರೆ ಎಲ್ಲ ಆಡಳಿತ ಅವ್ರ ಕೈಯಲ್ಲೇ ಇರ್ಬೇಕು, ಕೇಂದ್ರ ಯಾವ ಮಿನಿಸ್ಟರ್ ಹೆಸರಿಗೆ ಮಾತ್ರ. ಈ ತರ ಸ್ವಭಾವ ಅವ್ರದ್ದಿದೆ. ಆದ್ರೆ ಯಾರು ಅದ್ರ ಬಗ್ಗೆ ಮಾತಾಡಲ್ಲ, ಭಯ ಪಡ್ತಾರೆ. ಅಂದ್ರೆ ಬಸನಗೌಡ ಪಾಟೀಲ್ ಅವರು ನೇರವಾಗಿ ಮಾತಾಡ್ತಾರ. ಅದಕ್ಕಾಗಿ ಇವತ್ತು ಬಿಜೆಪಿ ಹೈಕಮಾಂಡ್ ಈ ಸಮಸ್ಯೆಯನ್ನು ಅರಿತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಮತ್ತೆ ಬಿಜೆಪಿಗೆ ತಗೊಂಡು ಇದಕ್ಕ ಆ ಕಾರ್ಯಕರ್ತರಿಗೆ ಅಸಮಾಧಾನ ಇದೆ, ಅಸಮಾಧಾನ ಅಸಮಾಧಾನವನ್ನು ಸರಿಪಡಿಸಿ ಪಕ್ಷವನ್ನು ಸರಿಪಡಿಸ್ತಾರೆ ಅಂತ ಹೇಳಿ ನಂಬಿಕೆ ನನಗೆ. ನಮಸ್ಕಾರ.